ಶಿರಸಿಯ ಗಾಯತ್ರಿ ಬಳಗದ ವತಿಯಿಂದ ಆರೋಗ್ಯ ಸಲಹೆ ಕಾರ್ಯಕ್ರಮ. ಶಿರಸಿ ಸಮೀಪದ ಭೈರುಂಭೆಯ ಆಯುಷ್ಮಾನ್ ಆರೋಗ್ಯ ಮಂದಿರದ ವೈದ್ಯಾಧಿಕಾರಿ ಡಾಕ್ಟರ್ ಪೂರ್ಣಿಮಾ ಎಸ್.ಬಿ. ರವರು ಜಸ್ಟಿಸ್ ಜಿ.ಎನ್. ಸಭಾಹಿತ ಮತ್ತು ಜಸ್ಟಿಸ್ ವಿ.ಜಿ. ಸಭಾಹಿತರ ಸ್ಮರಣಾರ್ಥ ಶಿರಸಿಯ ಗಾಯತ್ರಿ ಬಳಗದವರು ಸಂಘಟಿಸಿದ್ದ ಆರೋಗ್ಯ ಸಲಹೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿ ಹಾಗೂ ಸಂಪನ್ಮೂಲ ವ್ಯಕ್ತಿಯಾಗಿ ಪಾಲ್ಗೊಂಡು ಪವರ್ ಪಾಯಿಂಟ್ ಮೂಲಕ ಹಿರಿಯ ನಾಗರಿಕರ ಆರೋಗ್ಯ ಸಂರಕ್ಷಣೆಯಲ್ಲಿ ಆಯುರ್ವೇದದ ಪಾತ್ರ ಹಾಗೂ ವಿಶೇಷ ಪ್ರಾಣಾಯಾಮದ ಪ್ರಾತ್ಯಕ್ಷಿಕೆ ವಿಷಯವಾಗಿ ಮಾತನಾಡಿದರು. ಕಾರ್ಯಕ್ರಮದ ಆರಂಭದಲ್ಲಿ ನಮ್ಮನ್ನ ಅಗಲಿದ ಕಾದಂಬರಿಕಾರ ಎಸ್.ಎಲ್. ಭೈರಪ್ಪ ಹಾಗೂ ಗಾಯತ್ರಿ ಬಳಗದ ರೂವಾರಿ ಡಿ.ಎಂ. ಭಟ್ ಕುಳವೆ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ನಂತರ ಪಾದುಕಾ ಪ್ರದಾನ ತಾಳಮದ್ದಲೆಯನ್ನ ಯಕ್ಷಗೆಜ್ಜೆ ಮುಖ್ಯಸ್ಥೆ ಶ್ರೀಮತಿ ನಿರ್ಮಲಾ ಗೋಳಿಕೊಪ್ಪ ನಿರ್ದೇಶನದಲ್ಲಿ ಮಕ್ಕಳಾದ ರೋಹಿತ್, ಸನ್ನಿಧಿ, ಅನುಷಾ, ಅನ್ವಿತಾ, ಮನಸ್ವಿ ಮತ್ತು ಮನ್ವಿತ್ ಸಾದರಪಡಿಸಿದರು. ಹಿಮ್ಮೇಳನದಲ್ಲಿ ಭಾಗವತರಾಗಿ ಗಜಾನನ ಭಟ್ ತುಳಗೇರಿ ಮತ್ತು ಮದ್ದಳೆಯಲ್ಲಿ ಮಂಜುನಾಥ್ ಹೆಗಡೆ ಕಂಚಿನಮನೆ ಸಹಕರಿಸಿದರು. ಕನ್ನಡ ಉಳಿಸಿ ಬೆಳೆಸುತ್ತಿರುವ, ಮುಂದಿನ ಜನಾಂಗಕ್ಕೆ ಪ್ರೇರಣೆ ನೀಡುತ್ತಿರುವ ಪುಟಾಣಿ ಕಲಾವಿದರನ್ನ ಈ ಸಂದರ್ಭದಲ್ಲಿ ಗೌರವಿಸಲಾಯಿತು. ರವಿ ಹೆಗಡೆ ಗಡಿಹಳ್ಳಿ ಅತಿಥಿ ಪರಿಚಯದೊಂದಿಗೆ ನಿರ್ವಹಿಸಿ ವಂದಿಸಿದರು. ಬಳಗದ ಮುಖ್ಯಸ್ಥ ಎಂಎಸ್ ಹೆಗಡೆ, ದಾಮೋದರ್ ಭಂಡಾರಿ, ಸಂಧ್ಯಾ ಭಂಡಾರಿ ಗೌರವಾರ್ಪಣೆ ಮಾಡಿದರು. ಕಾರ್ಯಕ್ರಮದಲ್ಲಿ Professor KN Hosamani, Doctor RN Hegde Bandimani, Parvathi Hegde, Tara Hegde, Triveni Hegde, Asha Sabhahit, Lakshman Shanbhag, Gurupad Hegde, RS Bailakeri, DA Raikar, RS Hegde, SV Hegde, LG Bhatgade, SS Hegde, VV Bhat, RR Hegde ಸೇರಿದಂತೆ ಗಣ್ಯರು ಉಪಸ್ಥಿತರಿದ್ದರು. ವರದಿ ಕೊಡಕಲ್ ಶಿವಪ್ರಸಾದ್.
ಮನೆಯಲ್ಲಿದ್ದರೆ ನಾಲ್ಕು ಜನ ಒಟ್ಟಿಗೆ ಇರುವುದು ನಮ್ಮ ರೂಢಿಯಾಗಿತ್ತು.
ಹೌದು.
ಲಕ್ಷ್ಮಣ ನನ್ನೊಂದಿಗಿದ್ದರು. ಈಗ ನೀನು ಬಂದರು ಶತ್ರುಘ್ನನೊಬ್ಬ ಇಲ್ಲವಲ್ಲ ಎಂದೇ ಎನಿಸುತ್ತದೆ. ವಾತ್ಸಲ್ಯ ಎಂದರೆ ಅದೇ ಅಲ್ಲವೇ? ಶತ್ರುಘ್ನ ಹೇಗಿದ್ದಾನೆ? ಅಯೋಧ್ಯೆಯ ಪ್ರಜಾಜನರು ನನ್ನನ್ನು ಹಿಂಬಾಲಿಸಿ ಗಂಗೆ ತಟದವರೆಗೂ ಬಂದಿದ್ದರು. ಈಗ ಅವರೆಲ್ಲ ನಿನ್ನ ಆಳ್ವಿಕೆಯ ಸಹಕಾರಿಗಳಾಗಿ ಹೊಂದಿಕೊಂಡಿದ್ದಾರೆ. ಎಲ್ಲ ಕುಶಲವೇ ಭರತ? ಓಹೋಹೋ, ಅಯೋಧ್ಯೆಯೇ ಬರುತ್ತಿದೆ. ನಾನೊಬ್ಬನೇ ಮಾತನಾಡುತ್ತಿದ್ದೇನೆ, ನೀನು ತಲೆ ತಗ್ಗಿಸಿ ನಿಂತಿದ್ದೀಯ.
ಭರತ ಭೂಮಿಯ ಬದುಕಿಗೆ ನಮ್ಮ ಜೀವನವೇ ಮಾನದಂಡ. ಮಾನನಿಧಿ, ಏನಾಯಿತು ಹೇಳಬಾರದೆ?
ಅಣ್ಣ.
ಅಣ್ಣಾಶ್ರಿತ ಪೋಷ ಕೇಳು, ನಿನ್ನ ಪಿತ ಕಳುಹಿದ ಮೇಲೆ. ಅಣ್ಣಾಶ್ರಿತ ಪೋಷ ಕೇಳು ನಿನ್ನ.
ಲೆಫ್ಟ್ ಆಕ್ಟಿವ್ ಇದೆಯಾ ಅಂತ ನೋಡಬೇಕಾಗುತ್ತೆ ನೀವು. ಹೇಗೆ ನೋಡ್ತೀರಿ? ಜಸ್ಟ್ ಸಿಂಪಲ್. ಯಾವುದೋ ಒಂದರಲ್ಲಿ ಸಲೀಸಾಗಿ ಆಗ್ತಾ ಇರುತ್ತೆ, ಯಾವುದೋ ಒಂದು ಸ್ವಲ್ಪ ಕಷ್ಟ ಅನಿಸ್ತಾ ಇರುತ್ತೆ. ಹಾಂ, ಅಲ್ಲ, ನಾನು ಹೇಳಿದ್ನಲ್ಲ ಒಂದೊಂದು ಗಂಟೆಗೆ ಒಂದೊಂದರಲ್ಲಿ ಆ್ಯಕ್ಟಿವ್ ಇರುತ್ತೆ ಅಂತೇಳಿ. ಒಂದರಲ್ಲಿ ಒಂದು ಗಂಟೆ ಬರೀ ಇದರಲ್ಲಷ್ಟೇ ಉಸಿರಾಡ್ತಿರುತ್ತೆ, ಇನ್ನೊಂದು ಗಂಟೆ ಇದರಲ್ಲಷ್ಟೇ ಉಸಿರಾಡ್ತಾ ಇರುತ್ತೆ, ಉಸಿರಾಡ್ತಿರ್ತೀವಿ. ಅರ್ಥ ಆಯ್ತಾ? ಶಿಫ್ಟ್ ಆಗ್ತಾ ಇರುತ್ತೆ. ಸೊ ನಮ್ಗೆ ಏನಾದರೂ ಅಕ್ಯೂಟ್ ಪೇಯ್ನ್ ಬಂತಪ್ಪ, ತಲೆನೋವು ಅಥವಾ ಏನೋ ಒಂದು ಟೆನ್ಷನ್ ಆಗಿರುತ್ತೆ ಅಥವಾ ಏನಾದರೂ ಒಂದು ನೋವಿರುತ್ತೆ, ಅವಾಗ ನಾವು ಏನು ಮಾಡಬೇಕು? ಫಸ್ಟ್ ನಾವು ಯಾವುದು ಒಂದು ಆ್ಯಕ್ಟಿವ್ ಇದೆ ಅಂತ ನೋಡ್ಕೋಬೇಕು ನಮ್ಮದು ಉಸಿರಾಟ. ಈಗ ನಂದು ನೀವೆಲ್ಲ ಚೆಕ್ ಮಾಡ್ಕೊಳ್ಳಿ. ಈಗ ನಂದು ಲೆಫ್ಟು ಆ್ಯಕ್ಟಿವ್ ಇದೆ, ಇಲ್ಲಿ ಸ್ವಲ್ಪ ಅಡೆತಡೆ ಅನಿಸ್ತಿದೆ, ಸ್ವಲ್ಪ ಹೆವಿ ಅನಿಸ್ತಾ ಇದೆ, ಗೊತ್ತಾಗ್ತಿದೆಯಾ ಎಲ್ಲರಿಗೂ? ಯಾವಾಗ ನಿಮಗೆ ಈ ರೀತಿ ತೊಂದರೆ ಆಗುತ್ತಲ್ಲ, ಯಾವ್ದು ಆ್ಯಕ್ಟಿವ್ ಇದೆಯಲ್ಲ ಅದನ್ನು ಬಿಟ್ಟು ಯಾವ್ದು ಬ್ಲಾಕ್ ಆಗಿದೆಯಲ್ಲ ಅದರಿಂದ ಉಸಿರಾಡೋಕೆ ಶುರು ಮಾಡಬೇಕು. ಹಾಂ ಹಾಂ, ಇದು.
ರೀತಿಯಲ್ಲಿ ಬದುಕಿದ ನಾಡಿನ ಹಿರಿಯ ಸಾಹಿತಿ ಡಾಕ್ಟರ್ ಎಸ್.ಎಲ್. ಭೈರಪ್ಪ ಅವರು ನಮ್ಮನ್ನು ಅಗಲಿದ್ದಾರೆ. ಅವರಿಗೆ ಒಂದು ನಿಮಿಷದ ಮೌನಾಚರಣೆಯನ್ನು ಸಲ್ಲಿಸಿ ಗೌರವವನ್ನು ಸಮರ್ಪಿಸೋಣ ಅಂತ ಕೇಳ್ಕೊಳ್ತಾರೆ. ಹಾಗೆ ಗಾಯತ್ರಿ ಗೆಳೆಯರ ಬಳಗದ ಮುಖ್ಯಸ್ಥರಾಗಿ, ಗಾಯತ್ರಿ ಗೆಳೆಯರ ಬಳಗದ ಎಲ್ಲ ಕಾರ್ಯಕ್ರಮಗಳ ಕಾರ್ಯನಿರ್ವಾಹಕರಾಗಿ ಸೇವೆ ಸಲ್ಲಿಸಿದ ನಮ್ಮದೇ ಬಡಾವಣೆಯ ಹಿರಿಯ ಲೇಖಕರಾದ ಶ್ರೀ ಡಿ.ಎಂ. ಭಟ್ ಅವರು ಕೂಡ ನಮ್ಮನ್ನಾಗಲಿದ್ದಾರೆ. ಅವರಿಗೂ ಕೂಡ ಒಂದು ನಿಮಿಷದ
ರೋಹಿತ್, ಸನ್ನಿಧಿ, ಅನುಷಾ, ಮನಸ್ವಿ, ಮನ್ವಿತ್ ಈ ಪಂಚ ತಾರೆಯರಿಗೆ ನಾವೊಂದು ಕರತಾಡನದಿಂದ ಸನ್ಮಾನಿಸೋಣವೇ? ಹಾಗೆಯೇ ಪಾರ್ಥಿಸುಬ್ಬ ಮತ್ತು ಕಡತೋಕ ಭಾಗವತರ ಸಂಪಾದನೆಯ ಈ ಒಂದು ತಾಳಮದ್ದಲೆಯನ್ನ ಅತ್ಯಂತ ಅರ್ಥಪೂರ್ಣವಾಗಿ ಕಲಿಸಿಕೊಟ್ಟಂತಹ ಶ್ರೀಮತಿ ನಿರ್ಮಲಾ ಗೋಳಿಕೊಪ್ಪ ಅವರಿಗೂ ಹಾಗೂ ಹಿನ್ನೆಲೆಯ ಎಲ್ಲ ಮಹನೀಯರಿಗೂ ಮತ್ತೊಮ್ಮೆ ಗಾಯತ್ರಿ ಗೆಳೆಯರ ಬಳಗದವರ ಪರವಾಗಿ ಅತ್ಯಂತ ಗೌರವ.